ಮುಂಬರುವ ಲೋಕಸಭಾ ಇನ್ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಸೋಮವಾರ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ತಾಲೂಕಿನ ಗಡಿಗ್ರಾಮ ರಾಯಾಪುರದಿಂದ ಆರಂಭವಾದ ಪ್ರಚಾರ ಕಾರ್ಯ ಅಪ್ಪನಹಳ್ಳಿ, ಗುಡೆಕೋಟೆ, ಚಂದ್ರಶೇಖರಪುರ, ಬೆಳಗಟ್ಟ, ಜರಮಲೆ, ಕಕ್ಕುಪ್ಪಿ, ಮೊರಬ, ಚೌಡಾಪುರ, ಬಡೇಲಡಕು, ಹಿರೇಗ್ಡಾಳು, ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ಮಾಡಿ ತಮ್ಮ ಪರವಾಗಿ ಮತಯಾಚನೆ ಮಾಡಿದರು. ತಾಲೂಕಿನ ಚಂದ್ರಶೇಖರಪುರ ಗ್ರಾಮದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಮುಂದುವರಿಯಬೇಕು ಎಂಬುದು ಜನಸಾಮಾನ್ಯ ಸಾಮಾನ್ಯರ ಸಂಕಲ್ಪ ಸಂಕಲ್ಪವಾಗಿದೆ. ದೇಶದಲ್ಲಿ ಸನಾತನ ಧರ್ಮ ಉಳಿಯಬೇಕು ಎಂದು ಈ ದೇಶದ ಜನತೆ ಒಂದಾಗಿದ್ದಾರೆ. ದೇಶದ ಎಲ್ಲ ಕ್ಷೇತ್ರಗಳಲ್ಲಿ ನಿಂತಿರುವ ಅಭ್ಯರ್ಥಿಗಳು ನಿಮಿತ್ತ ಮಾತ್ ನಿಮಿತ್ತ ಮಾತ್ರವಾಗಿದ್ದರೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ್ದು ಇಪ್ಪತ್ತೈದು ಕೋಟಿ ಜನ ಜನರು ಬಡರ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ. ಎರಡು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಭಾರತ ವಿಶ್ವದಲ್ಲಿ ಒಂದನೇ ಸ್ಥಾನದಲ್ಲಿ ಇರುತ್ತದೆ ಎಂದರು. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಹಿಂದುಳಿದ ಕೂಡ್ಲಿಗಿ ಕ್ಷೇತ್ರದ ಇಪ್ಪತ್ತ್ನಾಲ್ಕು ಕೆರೆ ತುಂಬಿಸುವ ಯೋಜನೆಗೆ ಒಂಬೈನೂರ ಅರವತ್ತು ಕೋಟಿ ರೂಪಾಯಿ ಅನುದಾನ ನೀಡಿದರು. ಇದರಿಂದ ಕೂಡ್ಲಿಗಿ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಶೇಕಡ ತೊಂಬತ್ತೈದರಷ್ಟು ಮುಗಿದಿದ್ದು, ಲೋಕಸಭಾ ಚುನಾವಣೆಯ ನಂತರ ಎಲ್ಲ ಕಾಮಗಾರಿಗಳು ಮುಗಿಸಿ ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ವೈ ಸತೀಶ್ ಕುಮಾರ್, ರವಿಕುಮಾರ್, ಎಸ್ ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸೂರ್ಯಪಾಪಣ್ಣ, ರೇಖಾ ಮಲ್ಲಿಕಾರ್ಜುನ, ಮಂಡಲ ಅಧ್ಯಕ್ಷ ಕೆ ನಾಗರಾಜ್, ಕಾರ್ಯದರ್ಶಿ ಎಲ್ ಪವಿತ್ರ, ಗುಳಿಗಿ ವೀರೇಂದ್ರ, ದೀನ ಮಂಜುನಾಥ್, ಶರಣನಗೌಡ, ಮಂಜುನಾಥ್ ನಾಯ್ಕ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಚಂದ್ರಪ್ಪ, ಗೀತಾ, ಲಕ್ಷ್ಮೀಬಾಯಿ, ಚನ್ನಪ್ಪ ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಚಂದ್ರಶೇಖರಪುರದ ಹಾಗೂ ಸುತ್ತಮುತ್ತಲ ಗ್ರಾಮದ ರಾಮದುರ್ಗ ಪಂಚಾಯತಿ ವ್ಯಾಪ್ತಿಯಲ್ಲಿನ ಅನೇಕ ಮುಖಂಡರು ಶ್ರೀರಾಮುಲು ಅವರ ಸನ್ಮುಖದಲ್ಲಿ ಬಿಜೆಪಿ ಸೇರ್ಪಡೆಗೊಂಡರು. ನಂತರ ಅವರು ವಿಧಾನ ಪರಿಷತ್ ಸದಸ್ಯರಾದ ವೈ ಸತೀಶ್ ಹಾಗೂ ಶ್ರೀರಾಮುಲು ಅವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೂರ್ಯಪಾಪಣ್ಣವರು ಜನರನ್ನುದ್ದೇಶಿಸಿ ಮಾತನಾಡಿದರು.
ಜೈ ಶ್ರೀರಾಮ್, ನರೇಂದ್ರ ಮೋದಿಜಿ ಅವರಿಗೆ, ಬಿ ಎಸ್ ಯಡಿಯೂರಪ್ಪ.
ಅವರಿಗೆ, ವಿಜಯನವರಿಗೆ, ಇವತ್ತಿನ ಬಿ ಶ್ರೀರಾಮುಲು ಅಣ್ಣನವರಿಗೆ, ಇವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಂಗವಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಭಾಜಪ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀರಾಮುಲಣ್ಣನವರು ಇವತ್ತು ನಮ್ಮ ರಾಮದುರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಂದ್ರಶೇಖರಪುರ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಇಡೀ ನಮ್ಮ ಪಂಚಾಯತಿಯ ಪಕ್ಷದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತು, ಹಾಗೇನೆ ಮಾಧ್ಯಮದ ಸ್ನೇಹಿತರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಮ್ಮ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತು, ಈಗ ನಮ್ಮ ಪಕ್ಷದ ಈ ದೇಶದ ಧನಾಢ್ಯ ಪ್ರಧಾನಮಂತ್ರಿಗಳ ಕಾರ್ಯವೈಖರಿಯನ್ನು ಮೆಚ್ಚಿ ನಮ್ಮ ಪಕ್ಷಕ್ಕೆ ಅವರು ಹಳೆ ಕಾರ್ಯಕರ್ತರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾರಣಾಂತರದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಇವತ್ತು ನಮ್ಮ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕು, ಬಳ್ಳಾರಿಗೆ ಶ್ರೀರಾಮುಲು ಸರ್ ಎಂ ಪಿ ಆಗಬೇಕಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಹಾಗೆಯೇ ಚನ್ನಗಿರಿ ಮಾರಪ್ಪ ಇವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಯ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ನಮ್ಮ ಮಂಡಲ ಅಧ್ಯಕ್ಷರು ಮತ್ತು ಶ್ರೀರಾಮುಲಣ್ಣವರು ಅವರು ಕೂಡ ಅವರಿಗೆ ಶಾಲಾ ಪೂಜೆ ಮುಖಾಂತರ ಸ್ವಾಗತವನ್ನು ಕೋರಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಇ ಎಸ್ ಎಸ್ ಎಲ್ ಮಾಜಿ ಅಧ್ಯಕ್ಷರು ನೀರ್ಗಂಟಿ ಲಿಂಗಪ್ಪ ಅವರು ಕೂಡ ಇವತ್ತು ನಮ್ಮ ಭಾಜಪ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ದಯವಿಟ್ಟು ಅವರೆಲ್ಲಿದ್ರು ಕೂಡ ಬರ್ಬೇಕಂತ ಹೇಳಿ ನಾನು ಇಲ್ಲೇ ಇಲ್ಲೇ ಅವರಿಗೆ ನಾನು ನಮ್ಮ ಪಕ್ಷದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಕುದುರೆಡವು ಭೂಸಪ್ಪನವರ ಕೊಟ್ರೇಶ್ ಅವರು ಕೂಡ ಇವತ್ತು ಬಂದಿದ್ದಾರೆ. ಹಾ, ಕೊಟ್ರೇಶ್ ಅಷ್ಟೇ ಅವರ ಅವರಿಗೆ ಪ್ರಧಾನಿ ಆಗ್ಬೇಕು ಇಲ್ಲ, ಅವರಿಗೆ ಆಸೆ ಇಲ್ಲ. ಆದ್ರೆ ನಮ್ಮಂತ ಮಧ್ಯಮ ವರ್ಗದವರು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಈ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕಂತ ಹೇಳಿ ನಾವೆಲ್ಲರೂ ಕೂಡ ಬಯಸ್ತೀವಿ. ಯಾಕಂತಂದ್ರೆ ಇವತ್ತು ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಹನ್ನೊಂದು ತಿಂಗಳ ಒಳಗಡೆ ವಿಧಾನಸಭೆಯ ಒಳಗಡೆ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗುವಂತ ಪರಿಸ್ಥಿತಿ ಬಂದಿದೆ. ನಾವು ವಿಷಯವನ್ನು ಯೋಚನೆ ಮಾಡಬೇಕು. ಇವತ್ತು ನಮ್ಮ ವೀರಶೈವ ಮುಖಂಡರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸತೀಶ್ ಅಣ್ಣ ಅವರಿದ್ದಾರೆ. ಯಾಕಂದ್ರೆ ಇಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಅತ್ಯಂತ ಪ್ರಾಮಾಣಿಕವಾದಂತ ನಾಯಕರು. ಇವತ್ತು ಅವರು ಈ ಚುನಾವಣೆಯ ಪ್ರತಿಷ್ಠೆಯನ್ನು ತೆಗೆದುಕೊಂಡಿದ್ದಾರೆ. ಅವರ ಗೌರವದ ಪ್ರಶ್ನೆ ಕೂಡ ಇಲ್ಲಿದೆ. ಯಾಕಂದ್ರೆ ಸತೀಶ್ ಅಣ್ಣ ಅವರು ಅಷ್ಟು ಸುಲಭವಾಗಿ ಅವರು ಯಾವುದೇ ಒಂದು ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವತ್ತು ಈ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು, ರಾಮಣ್ಣ ಸರಿ ಬಳ್ಳಾರಿ ಕ್ಷೇತ್ರದ ಎಂ ಪಿ ಆಗಬೇಕನ್ನೋ ಒಂದೇ ಕಾರಣಕ್ಕೆ ಅವರು ಚುನಾವಣೆ ಜವಾಬ್ದಾರಿ ತೆಗೆದುಕೊಂಡು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿ ಶೈಲಿಯನ್ನು ಒಪ್ಪಿ ನಾವೆಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಲೀಡನ್ನ ಬರುವ ಏಳನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಅಭೂತಪೂರ್ವವಾದಂತಹ ಬೆಂಬಲವನ್ನು ಕೊಟ್ಟು ಶ್ರೀರಾಮುಲಣ್ಣನವರನ್ನು ಗೆಲ್ಲಿಸಬೇಕು. ಅದೇ ರೀತಿ ದೇಶಕ್ಕೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದು ಸತ್ಯ. ಆದ್ರೆ ಬಳ್ಳಾರಿಯಿಂದ ನಮ್ಮ ಪ್ರತಿನಿಧಿ ನರೇಂದ್ರ ಮೋದಿಗೆ ಮತ ಹಾಕುವ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದು ಮಾತು. ಅದೇ ರೀತಿ ನಿಮ್ಮನ್ನು ಉದ್ದೇಶಿಸಿ ನಮ್ಮ ಪ್ರದೇಶ ಸತೀಶ್ ಅಣ್ಣನಿಗೆ ಹಾಕಪ್ಪ ಚಂದ್ರು. ಹಾಗೇನೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು.
ನಾವು ಎಲ್ಲರೂ ಬಂದಿರೋದು ಒಂದೇ ಒಂದು ಉದ್ದೇಶ ನಮ್ದು. ಆ ಉದ್ದೇಶ ಏನಂದ್ರೆ, ಮೂರನೇ ಬಾರಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯವ್ರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡೋದು ನಮ್ದು ಗುರಿ. ಅದಕ್ಕೆ ನಾವು ಬಂದಿರೋದು. ಅದೊಂದೇ ನಮ್ದು ಇರೋದು ಗುರಿ ಈಗ ಸದ್ಯಕ್ಕೆ, ಇನ್ಯಾವುದಿಲ್ಲ. ಮೂರನೇ ಬಾರಿ ಅವ್ರನ್ನ ಮಾಡ್ಬೇಕು. ಅವ್ರನ್ನ ಎದಕ್ ಪ್ರಧಾನಿ ಮಾಡ್ಬೇಕು ಅದಕ್ಕೆ ಕೇಳ್ಬೋದು ನೀವೆಲ್ಲ. ಅವ್ರು ಮಾಡಿದ ಹತ್ತು ವರ್ಷದಿಂದ ಇಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆಮೇಲೆ ಒಂದು ಕೂಡ ಹತ್ತು ವರ್ಷದಲ್ಲಿ ಒಂದು ಕಪ್ಪು ಚುಕ್ಕೆ ಕೂಡ ಅವರ ಆಡಳಿತದಲ್ಲಿ ಇಲ್ಲ. ಯಾವ್ದಾದ್ರು ಇದೆಯಾ ಹೇಳ್ರಿ? ಯಾವ್ದಾರು ಸ್ಕ್ಯಾಮ್ ಇದೆಯಾ? ಯಾವ್ದಾರು ಏನಾರು ಇದೆಯಾ? ಅದೇ ಹತ್ತು ವರ್ಷ ಮುಂಚೆ ನೋಡ್ರಿ, ಈ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಇದ್ದಾರೆ. ಅದಕ್ಕಿಂತ ಹತ್ತು ವರ್ಷ ಹಿಂದೆ ನೋಡ್ರಿ, ಕಾಂಗ್ರೆಸ್ ಅವರು ಯಾ ಹತ್ತು ವರ್ಷ ಇದ್ರು ಅವರು U P A one, U P A two ಅಂತ. ದಿನ ಇದ್ರು ಪೇಪರ್ ತೆಗೆದ್ರೆ ಒಂದು ಸ್ಕ್ಯಾಮ್ ಇರ್ತಿದ್ವು ರೀ. ಟೂ ಜಿ ಇಂದ ಹಿಡಿದು ತ್ರೀ ಜಿ ಇಂದ ಹಿಡಿದು ಫೋರ್ ಜಿ ಎಲ್ಲ ಜಿ ಮಾಡ್ಬಿಟ್ರ ಅವರು ಸ್ಕ್ಯಾಮ್ಗಳು. ಹಾ, ಏನು ಸ್ಟ್ಯಾಂಪ್ ಇದು ಏನು ಒಂದ ಸ್ಕ್ಯಾಮ್ ಅವ್ರದ್ದು. ಆ ಓಕೆ, ನಾನು ತೆಲಂಗಾಣ ಹೋಗಿದ್ದೆ. ಅಲ್ಲಿ ಎಲೆಕ್ಷನ್ ಇದ್ದಾಗ ಮೊನ್ನೆ ತೆಲಂಗಾಣ ಒಂದು ಜಿಲ್ಲೆಗೆ ನನಗೆ ಉಸ್ತುವಾರಿ ಹಾಕಿ ಕಳಿಸಿದ್ರು. ಅಲ್ಲಿ ಬಿ ಆರ್ ಎಸ್ ಅವರು ಅಂದ್ರೆ ಬಾ ಅಲ್ಲಿ ಅಲ್ಲಿಂದ ರೂಲಿಂಗ್ ಪಾರ್ಟಿ ಇತ್ತು ಅವಾಗ, ಚಂದ್ರಶೇಖರ್ ರಾವ್ ಅವ್ರದ್ದು. ಅವರು ಒಂದು ಫುಲ್ ಪುಟ ರೀ, ಒಂದು ಫುಲ್ ಪುಟ ಸ್ಕ್ಯಾಮ್ ಗ್ರೆಸ್ ಅಂತ ಬರ್ದಿದೆ. ಕಾಂಗ್ರೆಸ್ ಅಲ್ಲ ಅದು, ಸ್ಕ್ಯಾಮ್ ಗ್ರೆಸ್ ಅಂತ. ಅಂದ್ರೆ ಅವರು ಕಾಂಗ್ರೆಸ್ ಬೇರೆ ಸ್ಕ್ಯಾಮಿಗೆ ಮಾತ್ರ ಅವರು ಮಶೂರು, ಬೇರೆ ಸ್ಕ್ಯಾಮ್ ಮಾಡ್ತಾ ಇದಾರೆ. ಒಂದು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಿ. ಅವ್ರು ಎಷ್ಟು ಯಾವ ಪುಣ್ಯಾತ್ಮ ಅದನ್ನ ತಲೆ ಕೆಡಿಸ್ಕೊಂಡು ಮಾಡಿದಾನೇನೋ, ನೈನ್ಟೀನ್ ಫಿಫ್ಟಿ ಟೂ ಇಂದ ಏನೇನ್ ಸ್ಕ್ಯಾಮ್ ಆಗಿದಾವೆ ಆ ಎರಡ್ ಸಾವಿರ ಹದಿನಾಲ್ಕುವರೆಗೆ ಅದು ಲಿಸ್ಟ್ ಮಾಡಿ ಹಾಕಿದಾರೆ ನೋಡ್ರಿ. ಅದು ಒಂದು ಪೇಜ್ ಕಡಿಮೆ ಬಿತ್ತು, ಮತ್ತೆ ಹಿಂದೆ ತಿರುಗಿದ್ರೆ ಅಲ್ಲಿ ಇನ್ನೊಂದು ಪೇಜ್ ಐತೆ. ಅಂತ ಬೇಕೇನ್ರಿ ಆಡಳಿತ ನಿಮಗೆ ಮುಂದೆ? ಅಂತ ಆಡಳಿತ ಬೇಡ. ಈಗ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಸಾರಿ ಗೆಲ್ಸ್ಬೇಕು. ನಮ್ಮ ಅಭ್ಯರ್ಥಿ ಶ್ರೀರಾಮುಲು ಸಾಹೇಬ್ರಿಗೆ ಓಟ್ ಹಾಕ್ಬೇಕು. ಮಾಡ್ತಿರಲ್ಲ ಎಲ್ಲರೂ? ಆ ಧನ್ಯವಾದಗಳು. ಈಗ ನಮ್ಮ ಹಿರಿಯರು ರವಿಕುಮಾರ್ ಅವರು ಒಂದು ಮಾತಾಡಿ.
ಆಯ್ತು.
ಧನ್ಯವಾದಗಳು. ಮೋಹನ್ ಗೌಡ್ರು ಮೋಹನ್ ಗೌಡ್ರು ಆಶೀರ್ವಾದ ಮಾಡಿದಾರ. ತಮ್ಮ ಇಚ್ಛೆ ಹೆಂಗ್ ಅನ್ಕೊಂತೀರ ಹಂಗೆ ಆ ಭಗವಂತ ಶಿವ ಕರುಣಿಸ್ಲಿ, ಊರಿನ ಗ್ರಾಮ ದೇವರ ಹನುಮಂತನ ಕೂಡ ಕರುಣಿಸ್ಲಿ, ತಮ್ಮ ಸಂಕಲ್ಪ ಈಡೇರಿಸ್ಲಿ ಅಂತ ಹೇಳಿ ಹೇಳುತ್ತಾ, ನಮ್ಮ ಎಂ ಎಲ್ ಎ ಆದಂತ ಸನ್ಮಾನ್ಯ ರವಿಕುಮಾರ್ ಅಣ್ಣನವರು, ನಮ್ಮ ಸತೀಶ್ ಅಣ್ಣನವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಚಂದ್ರಪ್ಪಣ್ಣನವರು, ಮಂಡಲದ ಅಧ್ಯಕ್ಷ ಅಂತ ರಾಜಣ್ಣನವರು, ನಮ್ಮ ಊರು ಗಂಗಪ್ಪಣ್ಣನವರು, ಚಂದ್ರಶೇಖರ್ ಅವರು ಮತ್ತು ವೀರೇಂದ್ರ ಅವರು, ಹನುಮಂತಪ್ಪ, ಚಂದ್ರಶೇಖರ್, ಪಾಪಣ್ಣನವರು ಮತ್ತು ಪ್ರಕಾಶ್ ಮಾಮನವರು, ಭೀಮೇಶ್ ಅಣ್ಣನವರು, ಪಾಪೇಶ್ವರು, ಮಂಜಣ್ಣವರು ಮತ್ತು ನಮ್ಮ ಅಗ್ರಿಬೊಮ್ಮಳ್ಳಿಯ ನಮ್ಮ ರಾಮಣ್ಣನವರು ಮತ್ತು ಎಲ್ಲ ಹಿರಿಯ ಮುಖಂಡರು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಪ್ರಚಾರವನ್ನು ಮಾಡಲು ಸಲುವಾಗಿ ಬಂದಿದ್ದರು. ಬಹುಶಃ ಗೌಡ್ರು ಮೋಹನ್ ಅಣ್ಣನವರು ಅವ್ರು ನೋಡ್ರಿ, ನಾವೇನಿಲ್ಲ ಮಾತಾಡ್ಲಿಕ್ಕೆ ಮುಂಚೆನೆ ಅವ್ರ ಸಂಕಲ್ಪ ಏನಿರ್ತದಂದ್ರೆ, ಅವ್ರ ಸಂಕಲ್ಪ ಎಲ್ಲ ಕೂಡ ದೇಶ. ದೇಶದಲ್ಲಿ ನಾನು ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರ, ಈ ಸಾರಿ ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು. ಯಾಕಂದ್ರೆ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳು ಆಗ್ಬೇಕಾದ್ರೆ ಈ ದೇಶದಲ್ಲಿದ್ದಂತಹ ಪ್ರತಿಯೊಬ್ಬ ಜನರು ಭಾರತೀಯ ಜನತಾ ಪಾರ್ಟಿ ಕಮಲಕ್ಕೆ ಮತವನ್ನ ಹಾಕ್ಲೇಬೇಕಾಗಿದೆ. ಹಂಗಾಗಿ ಈ ದೇಶದ ಜನರೆಲ್ಲ ಕೂಡ ಒಂದು ಕಡೆ ಆಗಿ ಇವತ್ತು ಸನಾತನ ಧರ್ಮದಿಂದ ಧರ್ಮವನ್ನು ಉಳಿಸಬೇಕು ಅನ್ನೋ ಕಾರಣದಿಂದ ಈ ದೇಶದ ಜನರು ಪ್ರಥಮ ಬಾರಿಗೆ ಒಂದಾಗಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲೆನ್ನ ಹೋಗ್ಲಿ, ಏನನ್ನ ಹೋಗ್ಲಿ, ಎಲ್ಲಿ ಹೋದ್ರೆ ಕೂಡ ಬಿಜೆಪಿ ಬಿಜೆಪಿ ಮೋದಿ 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 ಬಿಟ್ರೆ ಬೇರೆ ಯಾರು ಇಲ್ಲ. ಇವತ್ತು ನಾವೆಲ್ಲರೂ ಕೂಡ ನಿಂತೀವಂದ್ರೆ ಕೇವಲ ನಿಮಿತ್ತ ಮಾತ್ರ. ಅವ್ರ ದೇಶದಲ್ಲಿ ಎಲ್ಲಾ ಕಡೆ ನಿಲ್ಲಕ್ಕಾಗಲ್ಲ. ನಮ್ಮಂತವ್ರನ್ನ ಐದು ನೂರ ನಲವತ್ತಾರು ಮಂದಿ ಎಂ ಪಿ ಎಂ ಪಿಗಳು, ಐದು ನೂರ ನಲವತ್ತ್ ಮೂರು ಎಂ ಪಿಗಳಲ್ಲಿ ಬಹುಶಃ ನಮ್ಮೆಲ್ಲ ಐದು ನೂರ ನಲವತ್ತ್ ಮೂರು ಎಂ ಪಿಗಳಲ್ಲಿ ಇವತ್ತು ಸಂಕಲ್ಪ ಏನು ನರೇಂದ್ರ ಮೋದಿಜಿ ಅಂದ್ರೆ ಸುಮಾರಿಗೆ ನಾಲ್ಕು ನೂರಕ್ಕೂ ಹೆಚ್ಚು ಸ್ಥಾನಗಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಎನ್ ಡಿ ಎ ಗೌರ್ಮೆಂಟ್ ಗೆಲ್ಲಬೇಕು. ಈ ನಾಲ್ಕು ನೂರು ಸ್ಥಾನಗಳು ಗೆಲ್ಲಬೇಕು. ಪ್ರಧಾನಮಂತ್ರಿಗಳು, ದೇಶದ ಪ್ರಧಾನಮಂತ್ರಿಗಳು ಆಗ್ಬೇಕಾದ್ರೆ ದೇಶದಲ್ಲಿದ್ದಂತ ಜನ ಎರಡು ಸಾವಿರದ ನಲವತ್ತಾರ ಸರ್, ಎರಡ್ ಸಾವಿರದ ನಲವತ್ತೇಳರಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಭಾರತಕ್ಕೆ ನೂರು ವರ್ಷ ಆಗುತ್ತೆ. ನಮ್ಮ ಭಾರತಕ್ಕೆ ನೂರು ವರ್ಷ ಆದ ನಂತರ ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತ ಇವತ್ತೇನು ಐದನೇ ಸ್ಥಾನದಲ್ಲಿ ನೋಡ್ತಾ ಇದ್ರು, ಅದು ಭಾರತ ಒಂದನೇ ಸ್ಥಾನಕ್ಕೆ ಮುಟ್ಟುತ್ತೆ, ಒಂದನೇ ಸ್ಥಾನಕ್ಕೆ ಮುಟ್ಟುತ್ತೆ. ಬಹುಶಃ ಒಂದನೇ ಸ್ಥಾನಕ್ಕೆ ಮುಟ್ಟೆ ನಮಗೇನು ಲಾಭ? ನಮಗೇನು ಲಾಭ ಅಂದ್ರೆ ನರೇಂದ್ರ ಮೋದಿಜಿಯವರ ಹತ್ತತ್ರ ಈ ಬಾರಿ ಬಹುಶಃ ನಮ್ಮ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಹತ್ತತ್ರ ನಲವತ್ತು ಕೋಟಿ ಜನರು ಬಡತನ ರೇಖೆಗೆ ಕೆಳಗಿದ್ದಾರೆ. ರೈತ ಸರ್, ನಡತನ ನಲವತ್ತು ಕೋಟಿ ಹತ್ತತ್ರ ಬಡತನ ರೇಖೆಗಿನ ಕೆಳಗಡೆ ನಿಂತೀವೋ, ಈ ಬಾರಿ ನರೇಂದ್ರ ಮೋದಿಜಿ ಹತ್ತು ವರ್ಷದ ಸಂಕಲ್ಪದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಜನರನ್ನ ಇಪ್ಪತ್ತೈದು ಕೋಟಿ ಜನರನ್ನ ಬಡತನ ರೇಖೆಗಿನ ಕೆಳಗಡೆ ಇದ್ದಂತನ್ನ ಅವ್ರನ್ನ ಮೇಲೆತ್ತಂತ ಕೆಲಸ ಮಾಡಿದ. ಅಂದ್ರೆ ಬಡತನ ರೇಖೆ ಕೆಳಗಡೆ ಇದ್ದಂತ ಆ ಯೋಗ ಯೋಗ ಹೋಯ್ತು, ಆ ಕಾಲಘಟ್ಟ ಹೋಯ್ತು. ಅವರೆಲ್ಲರೂ ಇಪ್ಪತ್ತೈದು ಕೋಟಿ ಜನರು ಇವತ್ತು ಮೇಲಕ್ಕೆ ಬಂದಾರ. ಇವತ್ತು ಸಂಕಲ್ಪ ನರೇಂದ್ರ ಮೋದಿಜಿಯವರು ಇನ್ನೊಂದು ಬಾರಿ, ಇನ್ನೊಂದು ಎರಡು ಬಾರಿ ಅವಕಾಶವನ್ನು ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಟ್ಟ ನಂತರ ಪೂರ್ಣ ಪ್ರಮಾಣದಲ್ಲಿ ಬಡತನವನ್ನು ಹೋಗಲಾಡಿಸಬೇಕು, ಎಲ್ಲರೂ ಕೂಡ ಸಮೃದ್ಧ ಭಾರತದಲ್ಲಿರ್ಬೇಕು, ಎಲ್ಲರೂ ಕೂಡ ಸಂತೋಷವಾಗಿರ್ಬೇಕು, ಎಲ್ಲ ಒಳಗತಿಗಳಲ್ಲಿ ಸಮೃದ್ಧವಾಗಿ ಬೆಳಿಬೇಕು, ಚೆನ್ನಾಗಿರ್ಬೇಕು, ಎಜುಕೇಶನ್ ಕೊಡ್ಬೇಕನ್ನಂತ ಕಾರಣದಿಂದ ಇವತ್ತು ಭಾರತವನ್ನು ಕಟ್ಟಂತ ಕೆಲಸ ಮಾಡಿದ್ದಾರೆ. ಬಹುಶಃ ಇವತ್ತು ನೀನ್ ನಾನು ನೀನು ನೀವು ಅನ್ನಂಥದ್ದು ರಾಮನ ಭಾರತೀಯ ಜನತಾ ಪಾರ್ಟಿ ಇವತ್ತು ನೋಡ್ತಾ ಇಲ್ಲ. ಸುಮಾರು ಐದು ಲೋಕಸಭಾ ಚುನಾವಣೆಗಳಲ್ಲಿ ನೀವು ನೋಡಿ, ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಷ್ಮಾ ಸ್ವರಾಜ್ ನಿಂತರು, ಸೋತ ನಂತರ ಕರುಣಾಕರ್ ರೆಡ್ಡಿ ಗೆದ್ರು, ಕರುಣಾಕರ್ ರೆಡ್ಡಿ ಗೆದ್ರು ಅಂತ ಶಾಂತಪ್ಪ ಅವ್ರು ಗೆದ್ರು, ಶಾಂತಪ್ಪ ಅವ್ರು ಗೆದ್ದಂತ ರಾಮುಲು ಗೆದ್ರು, ರಾಮುಲು ಗೆದ್ದಂತ ದೇವೇಂದ್ರಪ್ಪನವ್ರು ಗೆದ್ರು. ಒಂದು ಉಪಚುನಾವಣೆಯಲ್ಲಿ ಉಗ್ರಪ್ಪರು ಕಾಂಗ್ರೆಸ್ ಪಾರ್ಟಿ ಗೆದ್ದಾಗ್ಲಿ ಅವತ್ತಿಂದ ಇವತ್ತಿನ ತನಕ ಕೂಡ ಹತ್ತತ್ರ ಇಪ್ಪತ್ತು ವರ್ಷಗಳ ಕಾಲ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಕೊಡ್ಕೊಂತ ಬಂದಿದ್ದೀರಿ. ಹಿಂಗಾಗಿ ಇವತ್ತು ಪಾಳ್ಯ ಭಗವಂತ ನನಗೆ ಮತ್ತೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಾರೆ. ಇವತ್ತು ಯೋಗ ಯೋಗ ಏನೋ ಗೊತ್ತಿಲ್ಲ ಆಗ್ಲಿ, ಇವತ್ತು ತಮ್ಮೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವತ್ತಾವತ್ತು ಈ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನಾಯಕರು ಮತ್ತು ನಾವು ತೀರ್ಮಾನ ಮಾಡಿ ಕಳಿಸಿಕೊಡ್ತೀವೋ ಅವತ್ತೆಲ್ಲ ಕೂಡ ಭಾರತೀಯ ಜನತಾ ಪಾರ್ಟಿ ತಾವು ಗೆಲ್ಲಿಸಿದ್ವಿ. ಅಂದ್ರೆ ಗೆಲ್ಲಿಸಿದಂತ ಟೈಮಲ್ಲಿ ಕೂಡ ಈ ಕ್ಷೇತ್ರ ಜನರ ಋಣ ಋಣವನ್ನು ತೀರಿಸ್ಕೊಂಡಂತ ಕೆಲಸ ಮಾಡಿದ್ವಿ. ಬಹುಶಃ ಇವತ್ತು ನಂಜುಂಡಪ್ಪ ಅವರದಲ್ಲಿ ಅತ್ಯಂತ ಹಿಂದುಳಿದಂತ ತಾಲೂಕು. ಇವತ್ತು ಎಲ್ಲಾ ರಂಗದಲ್ಲಿ ರಸ್ತೆಗಳಿಟ್ಕೊಂಡು, ಶಿಕ್ಷಣ ಹಿಡ್ಕೊಂಡು, ಮೂಲಭೂತ ಸೌಕರ್ಯಗಳಿಟ್ಕೊಂಡು ಮೊನ್ನೆ ಮೊನ್ನೆ ತನಕ ಕೂಡ ಗೋಪಾಲಕೃಷ್ಣ ಗೆದ್ದಂತ ಟೈಮಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಯಡಿಯೂರಪ್ಪರ ಹತ್ರ ನಮ್ಮೆಲ್ಲ ನಾಯಕರು ಇನ್ಕ್ಲೂಡಿಂಗ್ ಓದ ಗಂಗಪ್ಪಣ್ಣವ್ರು ಕೂಡ ಹೋಗಿ ನಾವು ಅಲ್ಲಿ ಕುಂತು, ಸ್ವಾಮಿ ನಮಗೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಬಹಳಷ್ಟು ಬಯಲು ಸೀಮಾ ಪ್ರದೇಶ ಆಗಿರೋ ಕಾರಣ ಈ ಭಾಗದಲ್ಲಿ ಮಳೆಯಿಂದ ಅವಲಂಬಿತವಾದಂತ ಜನರು, ಇವತ್ತು ಬೋರ್ಗಳಲ್ಲಿ ಇವತ್ತು ಮೋಟರ್ ಹಾಕೊಂಡು ತೋಟಗಳು ಮಾಡಿಕೊಂಡಂತ ಜನರು, ನಮಗೆ ನೀರೇ ಇಲ್ಲದಂತ ಪ್ರದೇಶದಲ್ಲಿ ಸುಮಾರು ಎಪ್ಪತ್ತು ನಾಲ್ಕು ಕೆರೆಗಳಿದಾವ, ಆ ಕೆರೆಗಳ ನೀರನ್ನು ತುಂಬಿಸ್ಬೇಕು ಅಂತ ಹೇಳಿ ನರೇಂದ್ರ ಮೋದಿ ಇದು ಯಡಿಯೂರಪ್ಪ ಹತ್ರ ಪ್ರಸ್ತಾವನೆ ಮಾಡಿದಂತ ಟೈಮಲ್ಲಿ ಅವತ್ತು ಸುಮಾರು ಈಗ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಇವಾಗ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸೋ ಸಲುವಾಗಿ ನೂರ ಒಂಬೈನೂರ ತೊಂಬತ್ತು ಕೋಟಿ ಐವತ್ತು ಕೋಟಿ ರೂಪಾಯಿ ಇವತ್ತು ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಎಲ್ಲ ಕೆಲಸ ಮುಗಿದೋಗಿದೆ. ಒಂದು ಸುಮಾರಾಗಿ ತೊಂಬತ್ತೈದು ಪರ್ಸೆಂಟ್ ಕೆಲಸ ಮುಗಿದೋಗಿದೆ. ಗುಡೇಕೋಟೆ ಭಾಗದಲ್ಲಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಬಾಕಿ ಇದಾವೆ. ಕೇವಲ ಈ ಲೋಕಸಭೆ ಚುನಾವಣೆಗಳಾದ ನಂತರ ಆ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಬಾಕಿ ಉಳಿದವು. ಆ ಎರಡು ಮೂರು ಕಿಲೋಮೀಟರ್ ಪೈಪ್ ಲೈನ್ ಹಾಕೋದ್ರ ಮೂಲಕ ಎಪ್ಪತ್ನಾಲ್ಕು ಕೆರೆಗಳು ಇವತ್ತು ಶ್ರೀರಾಮುಲು ನಿಮ್ಮ ನಿಮ್ಮ ಶ್ರೀರಾಮುಲು ಭಾರತೀಯ ಜನತಾ ಪಾರ್ಟಿಗೆ ನೀವು ಅವಕಾಶ ಮಾಡಿಕೊಟ್ಟಿರೋ ಕಾರಣ ಲೋಕಸಭೆ ಚುನಾವಣೆಗಳಾದ ನಂತರ ಆ ಕೆರೆಗಳನ್ನು ತುಂಬಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಶ್ರೀರಾಮುಲು ಮಾಡಿಕೊಡ್ತಾರೆ.
ಯಾಕಂದ್ರೆ ಇವತ್ತು ನಾನು ಈ ಕೆರೆಗಳು ತುಂಬೋದ್ರಿಂದ ಅಂತರ್ಜಲ ಬೆ- ಬೆಳೀತತೆ, ಅಂತರ್ಜಲ ಬೆಳೆದ್ರಿಂದ ಬೋರ್ವೆಲ್ ರಿಚಾರ್ಜ್ಗಳಾಗ್ತಾವ, ನಮ್ಮ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣದಿಂದ ಇವತ್ತು ಎಲ್ಲವನ್ನು ಕೂಡ ಮಾಡಿಕೊಡುವಂತ ಕೆಲಸ ಮಾಡ್ತೀನಿ. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇನ್ನು ಬಹಳಷ್ಟು ಕಾರ್ಯಕ್ರಮಗಳು ಹೋಗ್ಬೇಕಾಗಿದೆ. ದಯವಿಟ್ಟು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ಈ ಪಂಚಾಯತಿ ಅನ್ನಂಥದ್ದು ಪಾಪಣ್ಣ, ಈ ಪಂಚಾಯತಿಯಲ್ಲಿ ಯಾವತ್ತು ತೆಗೆದ್ರೆ ಕೂಡ ನಂಬರ್ ಒನ್ ಪಂಚಾಯತಿ. ಭಾರತೀಯ ಜನತಾ ಪಾರ್ಟಿಗೆ ಯಾವತ್ತು ಟೆಪ್ಪಿ ಹೊಡೆದ್ರು ಕೂಡ ಅದೆಲ್ಲ ಕೂಡ ಬಿಜೆಪಿ ಬಿಜೆಪಿ ಕಮಲ ಅನ್ನಂತ ಮತಗಳು ಬಿತ್ತಿರ್ತಾವೆ. ಬೇರೆ ಪಕ್ಷ ಬೀಳೋದು ಬಹಳ ಕಡಿಮೆ. ಹತ್ತತ್ರ ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಬಿಜೆಪಿಗೆ ಆಗುತ್ತೆ. ಹಂಗಾಗಿ ಇವತ್ತು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ದೇಶದ ಸಲುವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಆಗಬೇಕು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪ ಸಂಕಲ್ಪ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ಲಬೇಕಂತೇಳಿ, ಅದಕ್ಕೊಂದು ಇಪ್ಪತ್ತೆಂಟರಲ್ಲಿ ರಾಮುಲು ಅವರು ಕೂಡ ಒಬ್ಬರು ಆಗಬೇಕು ಅಂತೇಳಿ ತಮ್ಮೆಲ್ಲರನ್ನು ನಾನು ವಿನಂತಿ ಮಾಡ್ಕೊಂತ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ.
ಅಂತ ಶ್ರೀರಾಮುಲು ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ.